ಇವತ್ತು ಬಹಳ ಖುಷಿ ಆಗ್ತದೆ. ನಮ್ಮ ಶಿವಣ್ಣವರು ಸದಾಶಿವನಗರದಲ್ಲಿ ಬಹಳ ಅದ್ಭುತವಾದಂತ ಆಫೀಸ್ ಇನಾಗ್ರೇಷನ್ ಆಯ್ತು. ಮತ್ತು ಇಷ್ಟು ದಿನ ನಾವು ಚಾನೆಲ್ಸ್ಗಳನ್ನ ಬರೀ ಫಿಲಿಮ್ನ ಪ್ಯಾನ್ ಇಂಡಿಯಾ ಅಂತ ಹೇಳ್ತಿದ್ವಿ. ಇವತ್ತು ನಮ್ಗೆ ಬಹಳ ಖುಷಿ ಆಗ್ತದೆ, ಯಾಕಂದ್ರೆ ನಮ್ದೇ ಸ್ವಂತ ಚಾನೆಲ್ ತರ ನಮ್ಮೆಲ್ಲರಿಗೂ ಫೀಲಿಂಗ್. ಯಾಕಂದ್ರೆ ನೀವು ನಿಮ್ಮ ಸಾರಥ್ಯದಲ್ಲಿ ಬಹಳ ಅದ್ಭುತವಾಗಿ ಆ, ಈ ಒಂದು ಚಾನೆಲ್ ಬರ್ತದೆ.
ಶಿವು ಸರ್ ನನಗೆ ಭಾಳ ವರ್ಷದಿಂದ ನೋಡಿದ್ದೀನಿ. ಅವರು ಭಾಳ ಶ್ರಮಪಟ್ಟು ಕಟ್ಟಿರುವಂಥ ಸಂಸ್ಥೆ ಇದು. ರಾಜಣ್ಣವ್ರು ಹೇಳ್ದಂಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ನೋಡಿದೀವಿ, ಪ್ಯಾನ್ ಇಂಡಿಯಾ ನ್ಯೂಸ್ ಚಾನೆಲ್ನ ಮಾಡಿದ್ದಾರೆ. ಮಲ್ಟಿಪಲ್ ಲ್ಯಾಂಗ್ವೇಜಸ್ ಅಲ್ಲಿ ಒಳ್ಳೇದಾಗಲಿ.